ಪ್ರೀತಿಯ ಸಹೃದಯರಿಗೆ ನನ್ನ ಕಾಳಜಿಯ ನಮಸ್ಕಾರಗಳು. ಎಷ್ಟೋ ಸಲ ತುಂಬ ಜನ ಕಾರಣಗಳೊಂದಿಗೆ ದುಃಖಿತರಾಗ್ತಾರೆ, ಇನ್ನು ಕೆಲವರು ಕಾರಣಗಳೇ ಇಲ್ಲದೇ ದುಃಖಿತರಾಗ್ತಾರೆ. ಬಹುಶಃ ಕಾರಣಗಳೇ ಇಲ್ಲದೇ ದುಃಖಿತರಾದವ್ರಿಗೂ ಕೂಡ ಅಸ್ಪಷ್ಟವಾದ ಕಾರಣಗಳು ಇರ್ತವೆ. ಆ ಅಸ್ಪಷ್ಟವಾದ ಕಾರಣಗಳು ಸತತವಾದ ಸೋಲು, ಜೀವನದಲ್ಲಿ ಏನು ಮಾಡೋಕ್ಕೆ ಆಗ್ತಾ ಇಲ್ಲ ಎಂಬ ಕೊರಗು ಇತ್ಯಾದಿ ಇರಬಹುದು. ಅಂಥವರಿಗಾಗಿಯೇ ಕೆಲವು ಸ್ಫೂರ್ತಿದಾಯಕ ಕಥೆಗಳನ್ನು ಆಯ್ದು ನಿಮ್ಮ ಮುಂದೆ ಉಣಬಡಿಸುವ ಒಂದು ಸಣ್ಣ ಪ್ರಯತ್ನ ನನ್ನದು. ಆ ಕಥೆಗಳು ಹಲವಾರು ಪುಸ್ತಕಗಳಿಂದಲೋ, ಎಂದೋ ಕೇಳಿದ ಕಥೆಗಳೋ, ಅದೆಂದೋ ನೆನಪಿರದ ಪುಸ್ತಕಗಳಿಂದ ಓದಿದ ಕಥೆಗಳೋ ಆಗಿರಬಹುದು. ನನ್ನ ಅಲ್ಟಿಮೇಟ್ ಉದ್ದೇಶ ಇದರಿಂದ ಎಲ್ರಿಗೂ ಒಳ್ಳೆಯದಾದರೆ ನನ್ನ ಪ್ರಯತ್ನಕ್ಕೆ ಸಾರ್ಥಕತೆ. ಇಂದಿನ ಬಹುತೇಕ ಯುವ ಪೀಳಿಗೆ ಬರೀ ಮೊಬೈಲ್ನಲ್ಲೇ ಕಾಲ ಕಳೆಯುವುದನ್ನು ನಾವು ನೋಡಿದ್ದೇವೆ. ಕಾನ್ಸೆಪ್ಟ್ಗಳೇ ಇಲ್ಲದ ರೀಲ್ಸ್ಗಳನ್ನು ಕೇವಲ ಲೈಕ್ಸು, ಸಬ್ಸ್ಕ್ರೈಬ್ಗಳು, ವ್ಯೂಸ್ಗಳಿಗಾಗಿ ತಮ್ಮೆಲ್ಲ ಸಮಯವನ್ನು ಅದಕ್ಕೆ ವ್ಯರ್ಥ ಮಾಡೋರನ್ನು ಕೂಡ ನಾವು ನೋಡಿದ್ದೇವೆ. ನಮ್ಮ ಅಲ್ಟಿಮೇಟ್ ಗುರಿ ಕೇವಲ ಹಣ ಗಳಿಸೋದಾಗಿರಬಾರ್ದು ಅನ್ನೋದು ನನ್ನ ಉದ್ದೇಶ. ನಮ್ಮಲ್ಲಿ ಬಹುತೇಕ ಜನರಿಗೆ ತೇನ್ ಸಿಂಗ್ ಎಂಬ ಮಹಾಸಾಹಸಿಯ ಹೆಸರು ಗೊತ್ತಿರಲಿಕ್ಕಿಲ್ಲ. ಸೊ ಆ ತೇನ್ ಸಿಂಗ್ ಎಂಬ ಮಹಾಶಯನ ಬಗ್ಗೆ ಕುರಿತು ಒಂದು ಸಣ್ಣ ಕತೆ ನಿಮ್ಮ ಮುಂದೆ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ. ಸಾವಿರದ ಒಂಬೈನೂರ ಐವತ್ತ್ಮೂರು ಮೇ ಇಪ್ಪತ್ತೊಂಬತ್ತನೇ ತಾರೀಕು ತೇನ್ ಸಿಂಗ್ ಎಂಬ ಒಬ್ಬ ಯುವಕ ತನ್ನ ನಲವತ್ತನೇ ವಯಸ್ಸಿಗೆ ಎವರೆಸ್ಟ್ ಪರ್ವತವನ್ನು ಹತ್ತಿ ಇಳಿದಿರ್ತಾನೆ. ಆದ್ದರಿಂದ ಆತನಿಗೆ ಶುಭ ಕೋರ್ಲಿಕ್ಕೋಸ್ಕರ ಹಲವಾರು ತನ್ನ ಸ್ನೇಹಿತರು, ಹಿರಿಯರು ಮತ್ತು ಪತ್ರಕರ್ತರು ಆತನ ಜಾಗಕ್ಕೆ ಸೇರಿರ್ತಾರೆ. ತೇನ್ ಸಿಂಗ್ರನ್ನ ಕುರಿತು ಕೆಲವು ಪತ್ರಕರ್ತರು ಆತನಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಆ ಪ್ರಶ್ನೆಗಳು ಹೀಗಿರ್ತವೆ: ತೇನ್ ಸಿಂಗ್ರೆ, ನೀವು ನಿಮ್ಮ ನಲವತ್ತನೇ ವಯಸ್ಸಿಗೆ ಆ ಎವರೆಸ್ಟ್ ಪರ್ವತವನ್ನು ಹತ್ತಿ ಇಳಿದಿರ್ತೀರ ಇಳಿದಿದ್ದೀರಾ? ನಿಮಗೆ ಸ್ಫೂರ್ತಿ ಏನು? ನಲವತ್ತನೇ ವಯಸ್ಸಿಗೆ ಆ ಎವರೆಸ್ಟ್ ಪರ್ವತವನ್ನು ಹತ್ತಬೇಕಂತ ನಿಮಗೆ ಯಾಕೆ ಅನಿಸ್ತು ಅಂತ ಹೇಳಿ ಕೇಳ್ತಾರೆ. ಆ ಪತ್ರಕರ್ತರ ಪ್ರಶ್ನೆಗೆ ತೇನ್ ಸಿಂಗ್ರು ಏನು ಉತ್ತರವನ್ನು ಕೊಡ್ತಾರೆ ಅಂತ ಗೊತ್ತಾ ನಿಮಗೆ? ತೇನ್ ಸಿಂಗ್ರು ಹೇಳುವಂಥ ಉತ್ತರ ಹೀಗಿರುತ್ತೆ: ನಾನು ನನ್ನ ನಲವತ್ತನೇ ವಯಸ್ಸಿಗೆ ಎವರೆಸ್ಟ್ ಪರ್ವತವನ್ನು ಹತ್ತಿ ಇಳಿದಿದ್ದೀನಿ ಅಂತ ನಿಮಗೆ ಯಾರು ಹೇಳಿದ್ರು? ನಾನು ನನ್ನ ಹತ್ತನೇ ವಯಸ್ಸಿಗೆ ಆ ಎವರೆಸ್ಟ್ ಪರ್ವತವನ್ನು ಹತ್ತಿ ಇಳಿದ್ಬಿಟ್ಟಿದ್ದೆ ಅಂತ ಹೇಳ್ತಾರೆ.
ತೇನ್ ಸಿಂಗ್ರ ಆ ಉತ್ತರವನ್ನು ಕೇಳಿದಂತಹ ಪತ್ರಕರ್ತರಿಗೆ ಆಶ್ಚರ್ಯವಾಗುತ್ತೆ, ಗೊಂದಲಕ್ಕೀಡಾಗ್ತಾರೆ. ಆಗ ಮತ್ತೆ ಮರುಪ್ರಶ್ನೆಯನ್ನು ಕೇಳ್ತಾರೆ, ನಮಗೆ ಗೊತ್ತಿರೋ ಹಾಗೆ ನೀವು ನಲವತ್ತನೇ ವಯಸ್ಸಿಗೆ ಹತ್ತಿ ಇಳಿದಿದ್ದೀರಾ, ಹಾಗಾಗಿ ನಾವೆಲ್ಲ ಸೇರಿದ್ದೀವಿ. ನೀವು ನೋಡಿದ್ರೆ ಹತ್ತನೇ ವಯಸ್ಸಿಗೆ ಎವರೆಸ್ಟ್ ಪರ್ವತವನ್ನು ಹತ್ತಿ ಇಳಿದಿದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ, ಹೇಗಿದು ನಮ್ಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಮತ್ತೆ ಪತ್ರಕರ್ತರು ಕೇಳ್ತಾರೆ. ತೇನ್ ಸಿಂಗ್ರು ತನ್ನ ಹಿಂದಿನ ಜೀವನದ ಕುರಿತು ಪತ್ರಕರ್ತರ ಮುಂದೆ ಹೇಳಲಿಕ್ಕೆ ಆರಂಭಗೊಳ್ತಾರೆ. ಅವ್ರದ್ದು ಶೆರ್ಪಾ ಜನಾಂಗಕ್ಕೆ ಸೇರಿದ ಅತಿ ಬಡ ಕುಟುಂಬ. ಅವರ ಜೀವನ ಆಧಾರಕ್ಕೆ ಒಂದು ಇಪ್ಪತ್ತೈದು ಮೇಕೆಗಳನ್ನ ಸಾಕಿರ್ತಾರೆ. ತೇನ್ ಸಿಂಗ್ರ ತಾಯಿ ಆ ಇಪ್ಪತ್ತೈದು ಮೇಕೆಗಳೊಂದಿಗೆ ತನ್ನ ಮಗನನ್ನು ಪರ್ವತದ ತಪ್ಪಲಿನೊಂದಿಗೆ ಕರ್ಕೊಂಡು ಹೋಗಿ ಆ ಮೇಕೆಗಳನ್ನ ಸಾಕ್ಕೊಂಡು ಹುಷಾರಾಗಿ ಕರ್ಕೊಂಡು ಬಾ ಅಂತ ಹೇಳಿ ಮನೆಗೆ ವಾಪಸ್ ಹೋಗ್ತಾ ಇರ್ತಾರೆ. ಪ್ರತಿದಿನ ತಾಯಿ ಮನೆಗೆ ಹಿಂತಿರುವ ಹಿಂತಿರುಗುವಾಗ ಹೇಳೋ ಮಾತು ಒಂದೇ, ಆತನ ಮಗನಿಗೆ ಒಂದು ಆಕೆಯ ಮಗನಿಗೆ ಒಂದು ಬುತ್ತಿಯನ್ನು ಕೊಟ್ಟು ಮಡಿಕೆಯಲ್ಲಿ ನೀರನ್ನು ಕೊಟ್ಟು ಹೋಗುವಾಗ ಹೇಳ್ತಾರೆ, ಮಗು ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಪರ್ವತ, ಅದು ಎವರೆಸ್ಟ್ ಪರ್ವತ. ಈವರೆಗೂ ಆ ಎವರೆಸ್ಟ್ ಪರ್ವತವನ್ನು ಯಾರೂ ಹತ್ತಿಳಿದಿಲ್ಲ, ನೀನು ಹತ್ತಿಯ ಮಗು ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಆ ತಾಯಿಯ ಮಾತುಗಳು ತೇನ್ ಸಿಂಗ್ರಿಗೆ ಬಹಳ ಪ್ರಭಾವವನ್ನು ಬೀರುತ್ತೆ. ನನ್ನ ತಾಯಿ ಯಾಕೆ ಆ ಪರ್ವತವನ್ನು ಹತ್ತಲಿಕ್ಕೆ ಹೇಳ್ತಾಳೆ? ಅದು ಅಷ್ಟು ದೊಡ್ಡ ಪರ್ವತವ? ಯಾರೂ ಇದುವರೆಗೂ ಆ ಪರ್ವತವನ್ನು ಹತ್ತಿಳಿದಿಲ್ವಾ? ಹಾಗಾದರೆ ಆ ಪರ್ವತವನ್ನು ನಾನು ಹತ್ತಬೇಕು ಅನ್ನೋ ಒಂದು ನಿರ್ಧಾರವನ್ನು ತೇನ್ ಸಿಂಗ್ರು ತನ್ನ ಹತ್ತನೇ ವಯಸ್ಸಿಗೆ ನಿರ್ಧಾರ ಮಾಡ್ತಾರೆ. ಒಂದು ಕಡೆಗೆ ತಾನು ಸಾಕುವಂಥ ಮೇಕೆಗಳನ್ನ ನೋಡ್ತಾರೆ, ಇನ್ನೊಂದು ಕಡೆಗೆ ಆ ಎವರೆಸ್ಟ್ ಪರ್ವತವನ್ನು ಮಾನಸಿಕವಾಗಿ ಹತ್ತಲಿಕ್ಕೆ ತೇನ್ ಸಿಂಗ್ರು ಆರಂಭಗೊಳಿಸ್ತಾರೆ. ಹಾಗಾಗಿಯೇ ತೇನ್ ಸಿಂಗ್ರು ಪತ್ರಕರ್ತರ ಮುಂದೆ ಹೇಳೋದು, ನಾನು ನನ್ನ ಹತ್ತನೇ ವಯಸ್ಸಿಗೆ ಆ ಎವರೆಸ್ಟ್ ಪರ್ವತವನ್ನು ಹತ್ತಿ ಇಳಿದಿದ್ದೀನಿ, ನನ್ನ ನಲವತ್ತನೇ ವಯಸ್ಸಿಗೆ ಅಲ್ಲ ಅಂತ ಹೇಳಿ. ಇದರ ಅರ್ಥ, ನಮ್ಮ ಮುಂದಿನ ಕೆಲಸಗಳು, ಗುರಿಗಳು ಏನೇ ಇದ್ರೂ ಕೂಡ ಇವತ್ತಿನಿಂದಲೇ ನಾವು ಮಾನಸಿಕವಾಗಿ ಅದಕ್ಕೆ ತಯಾರಿ ಮಾಡ್ಕೊಳ್ಳೋದು ಎಷ್ಟು ಮುಖ್ಯವಾಗುತ್ತೆ ಅನ್ನೋದು ಇದರಿಂದ ನಮ್ಗೆ ಅರ್ಥ ಆಗುತ್ತೆ. ತೇನ್ ಸಿಂಗ್ರು ಮತ್ತೆ ಹೇಳ್ತಾರೆ, ಅವತ್ತು ನನ್ನ ತಾಯಿಯ ಸ್ಫೂರ್ತಿದಾಯಕ ಮಾತುಗಳೇ ಇವತ್ತು ನಾನು ಅಷ್ಟು ದೊಡ್ಡ ಎವರೆಸ್ಟ್ ಪರ್ವತವನ್ನು ಹತ್ತಿ ಇಳಿದಿದ್ದೀನಿ. ಇಂದಿನ ತಂದೆ ತಾಯಿಗಳಂತೆ ಮರ ಹತ್ತಬೇಡ ಮಗು, ಬಿದ್ದರೆ ಏಟಾಗುತ್ತೆ ಅನ್ನೋ ತಾಯಿಯ ನಡುವೆ ನನ್ನ ತಾಯಿ the best ಅಂತ ಹೇಳಿ ತೇನ್ ಸಿಂಗ್ರು ಹೇಳ್ತಾರೆ. ಇದು ಸತ್ಯವಾದ ಮಾತಲ್ವಾ ಸ್ನೇಹಿತರೆ? ಮಕ್ಕಳಿಗೋಸ್ಕರ ಆಸ್ತಿಯನ್ನು ಮಾಡೋಣ, ಆದರೆ ಅದರ ಜೊತೆ ಜೊತೆಗೆ ಅವರ ಮುಂದಿನ ಸಾಧನೆಗೆ ಅಡಿಪಾಯವನ್ನು ಸೃಷ್ಟಿ ಮಾಡೋಣ ಅನ್ನೋದೇ ಈ ಕಥೆಯ ಒಂದು ಮಹದಾಶೆ. ಇದು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಎಲ್ರಿಗೂ ನಮಸ್ಕಾರಗಳು.